ನಮಸ್ಕಾರ, ಬನ್ನಿ ನಾವು ಈ ದಿವಸ ರವಾ ಶಂಕರ್ಪೋಳೆ ಮಾಡೋಣ. ಚಿರೋಟಿ ರವೆ ಒಂದೆರಡು ಕಪ್ಪು, 1 ಟೀ ಸ್ಪೂನಷ್ಟು ಮೆಣಸಿನ ಪುಡಿ, ಸ್ವಲ್ಪ ಉಪ್ಪು, 1 ಟೀ ಚಮಚದಷ್ಟು ಜೀರಿಗೆ ಹಾಗೂ 1 ಟೇಬಲ್ ಚಮಚದಷ್ಟು ಬೆಣ್ಣೆ, ಇದೆಲ್ಲ ತಗೊಂಡು ಹಾಕಿ ಒಟ್ಟಿಗೆ ಚೆಂದ ಮಾಡಿ ಮೊದಲು ಮಿಕ್ಸ್ ಮಾಡಿ ಎಲ್ಲ ಚೆನ್ನಾಗಿ ಒಂದುಗೂಡಿದ ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದನ್ನು ಹಿಟ್ಟನ್ನು ಕಲಸಿ ಒಂದು 10 ನಿಮಿಷ ಅದನ್ನು ಮುಚ್ಚಿ ಇಟ್ಬಿಡಿ. ನಂತರ ಮತ್ತೊಮ್ಮೆ ಒಂದು ಸ್ವಲ್ಪ ನೀರು ಚಿಮುಕಿಸಿ ಅದನ್ನು ಚೆನ್ನಾಗಿ ನಾದಿ 2-3 ಉಂಡೆ ಮಾಡಿಕೊಂಡು ಅದನ್ನು ಚಪಾತಿ ಹಾಗೆ ರೋಲ್ ಮಾಡಿ ಅದನ್ನು ಕಟ್ ಮಾಡಿ ನಿಮಗೆ ಬೇಕಾದ ಆಕಾರದಲ್ಲಿ ಕಟ್ ಮಾಡಿ, ಆಮೇಲೆ ಒಂದು ಚಾಕು ನೈಫ್ ತೊಗೊಂಡು ಅದರ ಮೇಲೆಲ್ಲ ಟಕ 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 ಅಂತೇಳಿ ಕುಟ್ಟಿ ಎಣ್ಣೆ ಬಿಸಿ ಮಾಡಿ ಕಟ್ ಮಾಡಿದಂಥ ಪೀಸನ್ನು ಹಾಕಿ ಚೆನ್ನಾಗಿ ಕಾಯಿಸಿ ಎರಡೂ ಬದಿಯಲ್ಲಿ ಇದು ಕಾದಾಗ ಅದನ್ನು ನೀವು ತೆಗೆದು ಒಂದು ನಮ್ಮ ಕಿಚನ್ ಟಿಶ್ಯೂ ಮೇಲೆ ಹಾಕಿದರೆ ಆ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ನಂತರ ನಿಮಗೆ ಶಂಕರಪೋಳೆ ಚೆನ್ನಾಗಿರೋದನ್ನು ನೀವು ಸವಿಬಹುದು, ಎಲ್ರಿಗೂ ಕೊಡ್ಬೋದು, ಕಾಫಿ ಟೀ ಒಟ್ಟಿಗೆ ತಿನ್ಬೋದು. ನೋಡಿ, ಮಾಡಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.